ನಮಸ್ತೆ ವೀಕ್ಷಕರೇ, ಶುಭೋದಯ. ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಗತಿ ಜಯರಾಮ್. ಇವತ್ತಿನ ಸಂಚಿಕೆಯಲ್ಲಿ ಈ ದಿನದ ವಿಶೇಷತೆ ಜೊತೆಗೆ 12 ರಾಶಿಗಳ ಫಲಾಫಲ ಹೇಗಿದೆ ಅಂತ ನೋಡೋಣ. ಹಾಗೆ ನೀವು ಕಳುಹಿಸಿರುವಂತಹ ಸಂದೇಶಗಳತ್ತ ಸಹ ಗಮನ ಹರಿಸಲಾಗುತ್ತೆ. ಮೊದಲಿಗೆ ಪ್ರಾಜ್ಞರಾದ srikanta shastri ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಮೊದಲಿಗೆ ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೋ ವರ್ತ್ಮಾ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿವಿಭುಶ್ಚಾನೇಕಧಾಯಶ್ರಿತೌ ವಾಚನ್ನ ಸದದಾತ್ವನೇಕ ಕಿರಣಃ ತ್ರೈಲೋಕ್ಯ ದೀಪೋರವಿಃ. ವೀಕ್ಷಕರೆಲ್ಲರಿಗೂ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಈ ಹೊತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ಶೋಭಕೃನ್ನಾಮ ಸಂವತ್ಸರ, ದಕ್ಷಿಣಾಯಣ, ಹೇಮಂತ ಋತು, ಮಾರ್ಗಶಿರ ಮಾಸ, ಶುಕ್ಲ ಪಕ್ಷವಾಗಿದೆ. ಈ ದಿವಸ ಶುಕ್ರವಾರವಾಗಿರ್ತಕ್ಕಂಥದ್ದು, ತೃತೀಯ ತಿಥಿ, ಪೂರ್ವಾಷಾಢ ನಕ್ಷತ್ರ. ಈ ದಿವಸ ಮಾರ್ಗಶಿರ ಮಾಸದ ಶುಕ್ರವಾರ ಮತ್ತು ತೃತೀಯ ತಿಥಿ, ಇದು ಅಮ್ಮನವರ ಉಪಾಸನೆಗೆ ಬಹಳ ವಿಶಿಷ್ಟವಾದ ಕಾಲ. ತಾವು ಲಲಿತಾ ಸಹಸ್ರನಾಮವನ್ನು ಹೇಳಿಕೊಂಡ್ರೆ ತುಂಬ ತುಂಬ ವಿಶಿಷ್ಟವಾದ ಫಲಗಳು ಸಿಗುತ್ತೆ ಈ ದಿವಸ. ತೃತೀಯ ತಿಥಿ ಇದೆಯಲ್ಲ, ಅದು ಅಮ್ಮನವರ ತಿಥಿ, ಅಮ್ಮನವರ ಒಂದು ಕಾಲವನ್ನು ಸೂಚಿಸ್ತಕ್ಕಂಥ ದಿವಸ. ಈ ಕಾರಣದಿಂದ ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳಿ, ತುಂಬ ತುಂಬ ಉಪಯುಕ್ತವಾದ ಫಲ ಸಿಗುತ್ತೆ. ಸೌಂದರ್ಯ ಲಹರಿ ಪಾರಾಯಣ ಮಾಡಿ. ಅಮ್ಮನವರಿಗೆ ಸಂಬಂಧಿಸಿರ್ತಕ್ಕಂಥ ಯಾವುದೇ ಸ್ತೋತ್ರ ಆಗಬಹುದು. ಅಲ್ಲಿ ದೇವಿಯ ಅಪರಾಧ ಕ್ಷಮಾ ಸ್ತೋತ್ರ ಅಂತಿದೆ, ಬಹಳ ವಿಶೇಷವಾದ ಸ್ತುತಿ, ಭಗವತ್ಪಾದರು ಬರೆದಿರ್ತಕ್ಕಂಥದ್ದು ತುಂಬ ಉತ್ಕೃಷ್ಟವಾಗಿದೆ. ಇಂಥ ಎಷ್ಟೋ ಅಷ್ಟಕಗಳು ಮತ್ತು ಸಹಸ್ರನಾಮಗಳು ಅಥವಾ ನಾಮಾವಳಿಗಳು ಯಾವುದೇ ಆಗಬಹುದು. ಅವುಗಳನ್ನು ನಾವು ತಾದಾತ್ಮ್ಯತೆಯಿಂದ ಹೃದಯದಿಂದ ನಾವು ಸಾಮಾನ್ಯವಾಗಿ ಏನು ಮಾಡ್ತೀವಿ, ಗುನುಕ್ಕೊಳ್ತೀವಿ. ಏನೋ ಒಂದು ಕೆಲಸ ಮಾಡುವಾಗ, ಏನೋ ಒಂದು ಹೂ ಬತ್ತಿ ಹೆಣೆಯುವಾಗ ಅಥವಾ ಹೂ ಕಟ್ಟುವಾಗ ಈ ಥರದ್ದು ಏನೋ ನಾವು ಹೇಳ್ಕೊಳ್ತೀವಿ, ಅದು ಸಾಕಾಗತ್ತೆ. ಯಾಕೆಂದರೆ ಹೂ ಕಟ್ಟುವಾಗ ಆ ತನ್ಮಯತೆ ಬರತಕ್ಕಂಥದ್ದು ನೀವು ಗುಣುವ ಆ ಭಗವಂತನ ಗೀತೆಯಿಂದ. ಅಲ್ಲಿ ಭಗವಂತನ ಮತ್ತೆ ಚಿತ್ತವೃತ್ತಿ ಹೇಗೆ ಅಂದರೆ, ಒಂದು ಕ್ಷಣ ಇದನ್ನು ಏನೋ ಧ್ಯಾನ ಮಾಡ್ತಾ ಇರ್ತೀವಿ, ಮನಸ್ಸು ಎಲ್ಲೋ ತೇಲಿಬಿಡುತ್ತೆ, ಮತ್ತೊಂದು ಇನ್ನೆಲ್ಲೋ ಎದ್ದೇಳುತ್ತೆ. ಹೀಗೆ ಮನಸ್ಸು ಸ್ಥಿರವಾಗಿರೋದಿಲ್ಲ ಒಂದು ಕಡೆ. ಆದರೆ ಸ್ಥಿರತೆ ಬೇಕಾಗತ್ತೆ ಭಗವಂತನ ಆರಾಧನೆಗೆ. ಅದನ್ನೇ ಧ್ಯಾನ ಅಂತ ಕರೆಯೋದು. ಒಂದು ಕಡೆ ಏಕಾಗ್ರವಾಗಿ ನಿಲ್ಲಿಸಬೇಕು, ಹಿಡಿದು ನಿಲ್ಲಿಸಬೇಕು ಮನಸ್ಸು ಮತ್ತು ಚಿತ್ತವೃತ್ತಿಗಳನ್ನು. ಆಗ ಭಗವಂತನ ಏನು ದರ್ಶನಕ್ಕೆ ಅವಕಾಶವಾಗುತ್ತೆ. ಅದು ದರ್ಶನ ಅಂದರೆ ಏನೋ ಪ್ರತ್ಯಕ್ಷ ಇತ್ಯಾದಿ ಅನ್ನೋ ಅರ್ಥದಲ್ಲಲ್ಲ, ನಮ್ಮ ಮನಸ್ಸಿಗೆ ಅರಳುತ್ತೆ, ಒಂದು ಸಂತೋಷದ ಒಂದು ಮುಖ ತೆರೆದುಕೊಳ್ಳುತ್ತೆ.
ಅದಕ್ಕೆ ಬೇಕು ಏಕಾಗ್ರತೆ. ಈ ಕಾರಣದಿಂದಾಗಿ ಆ ನಾಮಾವಳಿಗಳನ್ನು ಹೇಳುವಾಗ ಅಮ್ಮನವರ ವಿನಃ ಮತ್ತೇನೂ ನೆನಪು ಮಾಡ್ಕೋಬೇಡಿ. ಆದಷ್ಟು ಅಮ್ಮನವರ ಕೃಪೆಯಾಗಲಿಕ್ಕೆ ಬೇಕಾಗಿರ್ತಕ್ಕಂಥದ್ದು ಸ್ಥಿರವಾಗಿರ್ತಕ್ಕಂಥ ಇಂದ್ರಿಯಗಳು. ಹೀಗಾಗಿ ಆ ರೀತಿಯಲ್ಲಿ ಪ್ರಯತ್ನ ಮಾಡಿ ಅಮ್ಮನವರು ಪ್ರಾರ್ಥನೆ ಮಾಡಿ. ನೀವು ಲಲಿತಾ ಸಹಸ್ರನಾಮ ಹೇಳ್ಕೊಳ್ತಾ ಇದ್ದೀರಾ, ಬೇರೆ ಯೋಚನೆ ಮಾಡೋದು ಬೇಡ. ಹರಿದ್ರಾರ್ಚನೆ ಅಥವಾ ಕುಂಕುಮಾರ್ಚನೆ, ಆಕೆಯ ಒಂದು ವೈಭವತೆ, ಇದನ್ನು ನೆನೆಸ್ಕೊಂಡು ನೀವು ಮಾಡಿದ್ರೆ ದಾರಿ ಸಿಗುತ್ತೆ ನಿಮಗೆ, ಯೋಚನೆ ಮಾಡಬೇಕಾದಿಲ್ಲ. ಪ್ರಯತ್ನ ಮಾಡಿ, ಒಳ್ಳೆಯದಾಗಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.